Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ದೋಸೆ ಮಾಡೋಣ ಅಂತ ಹೇಳಿ ನೈಟೇನೆ ರುಬ್ಬಿಟ್ಕೊಂಡಿದ್ದೀನಿ. ಅದನ್ನು ಹುದುಗ್ ಬಂದಿದೆಯೋ ಇಲ್ಲೋ ನೋಡಲಿಲ್ಲ, ನೋಡಬೇಕು ಇನ್ನು. ಫಸ್ಟು ತರಕಾರಿ ಹೆಚ್ಕೊಂಡು ಪಲ್ಯಕ್ಕೆ ಇಟ್ಕೊಂಡ್ಬಿಡ್ತೀನಿ. ಹೀರೆಕಾಯಿ ಪಲ್ಯವನ್ನು ಮಾಡ್ತೀನಿ. ದೋಸೆಗೆ ಹೀರೆಕಾಯಿ ಪಲ್ಯ ಕೂಡ ಚೆನ್ನಾಗಾಗುತ್ತೆ, ಚಪಾತಿಗೂ ಚೆನ್ನಾಗಾಗುತ್ತೆ ಅಂತೇಳಿ ಇವತ್ತು ಹೀರೆಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ಇನ್ನು ಬೆಳಗಿನ ಟೈಮಲ್ಲಿ ಕೆಲಸವನ್ನು ಏನು ಮಾಡ್ತೀವಲ್ಲ, ಆ ಕೆಲಸಗಳು ಸ್ವಲ್ಪ ಬೇಗ ಬೇಗ ಆಗ್ತವೆ. ಅದೇ ಕೆಲಸವನ್ನು ಮಧ್ಯಾಹ್ನ ಮೇಲೆ ಮಾಡೋದಕ್ಕೆ ಅಥವಾ ಡೇ ಟೈಮಲ್ಲಿ ಮಾಡೋದಕ್ಕೆ ಹೋದರೆ ತುಂಬ ಟೈಮ್ ಹಿಡಿಯುತ್ತೆ. ಅಂದರೆ ಬೆಳಗ್ಗೆ ಟೈಮಲ್ಲಿ ಡಿಸ್ಟರ್ಬೆನ್ಸ್ ಇರೋದಿಲ್ಲ, ಇನ್ನು ಮಧ್ಯಾಹ್ನ ಸಂಜೆ ಅಂತಂದರೆ ಡಿಸ್ಟರ್ಬೆನ್ಸ್ಗಳು ಜಾಸ್ತಿ. ಅದಕ್ಕೋಸ್ಕರ ಕೆಲಸಗಳು ಬೇಗ ಸಾಗೋದಿಲ್ಲ.
ಈ ಡ್ಯೂಟಿ
ಡ್ಯೂಟಿ ಹೋಗೋ ಹೆಣ್ಮಕ್ಳಿಗಂತೂ ಬೆಳಗ್ಗೆ ಟೈಮಲ್ಲೇ ಎಲ್ಲ ಅಡುಗೆಯಿಂದ ಹಿಡಿದು ಕ್ಲೀನಿಂಗಿಂದ ಹಿಡಿದು ಪೂರ್ತಿಯಾಗಿ ಇಡೀ ದಿನದ ಕೆಲಸವನ್ನು ಮಾರ್ನಿಂಗಲ್ಲೇ ಮಾಡಿ ಮುಗಿಸೋಗ್ತಾರೆ. ಮನೆಯಲ್ಲಿರೋ ಹೆಣ್ಮಕ್ಳಿಗೆ ಮಧ್ಯಾಹ್ನ ಮಾಡಿದ್ರಾಯ್ತು, ಇನ್ನೂ ಟೈಮ್ ಇದೆ ಅಲ್ಲ, ನಾವು ಮನೇಲೇ ಇರ್ತೀವಲ್ಲ, ಮಾಡ್ಕೊಂಡ್ರಾಯ್ತು, ಆ ಥರ ಆ ಥರ ಮೈಂಡ್ಸೆಟ್ ಬಂದ್ಬಿಡುತ್ತೆ.
ಸ್ವಲ್ಪ
ಬ್ಯುಸಿಯಾಗಿರಬೇಕು, ಸ್ವಲ್ಪ ಬ್ಯುಸಿಯಾಗಿದ್ದರೆ ಮಾತ್ರ ನಮಗೆ ಟೈಮ್ ವ್ಯಾಲ್ಯೂ ಗೊತ್ತಾಗುತ್ತೆ. ಇಲ್ಲ ಅಂದರೆ ಇದೇ ಥರ ಮಾಡ್ಕೊಂಡ್ರಾಯ್ತು, ಹೋದ್ರಾಯ್ತು, ಬಂದ್ರಾಯ್ತು ಅಂತ ಟೈಮ್ಗೆ ಬೆಲೆನೇ ಕೊಡಲ್ಲ ನಾವು. ಇನ್ನು ನನ್ನ ವಿಷಯಕ್ಕೆ ಬಂದರೆ ನಾನು ನಾನು ಬ್ಯುಸಿಯಾಗಿರಬೇಕು ಅಂತ ಅನಿಸುತ್ತೆ. ಅಂದರೆ ಡ್ಯೂಟಿಗೆ ಹೋಗಬೇಕು, ಮನೇಲಿ ಇರಬಾರ್ದು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಪರಿಸ್ಥಿತಿ ಸಂದರ್ಭಗಳು ಹಾಗಿಲ್ಲ. ಯಾಕಂದರೆ ಮಕ್ಕಳು ಚಿಕ್ಕವರಿದ್ದಾರೆ, ಅವ್ರನ್ನ ನೋಡ್ಕೋಬೇಕು. ಅದೇ ಮನೇಲಿ ಯಾರಾದರೂ ನೋಡ್ಕೊಳ್ಳೋದಕ್ಕಿದ್ರೆ ನಾವು ಬ್ಯುಸಿಯಾಗಿರ್ಬೋದು, ಡ್ಯೂಟಿಗೆ ಹೋಗ್ಬೋದು, ನಾಲ್ಕು ಕಾಸನ್ನು ಸಂಪಾದನೆಯನ್ನು ಮಾಡ್ಬೋದು. ಅಂದರೆ ಎಲ್ಲದಕ್ಕೂ ಮನೇಲಿ ಕೇಳೋದಕ್ಕೂ ನಮಗೂ ಏನೋ ಒಂಥರ ಮುಜುಗರ ಆಗುತ್ತೆ. ಪ್ರತಿಯೊಂದಕ್ಕೂ ಮನೇಲಿ ಬೇಕು ಬೇಕು ಅಂತ ಕೇಳಬೇಕಾಗುತ್ತೆ. ಅದೇ ನಾವು ದುಡಿಯೋದಾದರೆ ಸ್ವಲ್ಪ ಏನೋ ನಮಗೆ ಅರ್ಜೆಂಟಿಗೆ ಬೇಕಾಗೋದನ್ನು ಅಥವಾ ಏನೋ ಅರ್ಜೆಂಟಲ್ಲಿರೋದನ್ನು ನಾವು ನಮ್ಮ ಇಷ್ಟದ ಪ್ರಕಾರ ತಂದ್ಕೋಬೋದು. ಅಂದರೆ ನಮ್ಮ ಮನೇಲಿ ನನಗೆ ಕೊಡಲ್ಲ ಅಂತ ಅಲ್ಲ, ನಮ್ಮ ಮನೇಲೂ ನಮ್ಮ ಮನೆಯವ್ರು ಕೊಡ್ತಾರೆ, ಬೇಕಾದಾಗ ಆ ಕಾಸನ್ನು ಕೊಡ್ತಾರೆ. ಆದ್ರೂ ಕೊಡ್ತಾರೆ ಅಂತೇಳಿ ಪದೇ ಪದೇ ಕೈ ಚಾಚೋದು ತಪ್ಪಾಗುತ್ತೆ. ಪ್ರತಿ ಸರಿ ಕೈ ಚಾಚೋದಕ್ಕೂ ನಮಗೂ ಕೂಡ ಏನೋ ಒಂಥರ ಮುಜುಗರ, ಏನೋ ಒಂಥರ ಅನಿಸುತ್ತೆ. ಇನ್ನು ನಮ್ಮ ಮನೆಯಲ್ಲಿ ಪ್ರತಿಯೊಂದು ಥಿಂಗ್ಸನ್ನು ಕೂಡ ನಮ್ಮ ಮನೆಯವರೇ ತಗೊಬರೋದೆ. ಅಂದರೆ ನಾನೆಲ್ಲಾರು ಹೊರಗಡೆ ಹೋದಾಗ ನನಗೆ ಬೇಕಾಗಿರೋ ಪರ್ಸ್ನಲ್ ಥಿಂಗ್ಸನ್ನು ತಗೊಳ್ತೀನಿ. ಇನ್ನು ಅದು ಬಿಟ್ಟರೆ ಮಕ್ಳಿಗೆ ಬೇಕಾಗಿರುವಂಥ ಥಿಂಗ್ಸ್ ಕೂಡ ಇವಾಗ ಸ್ಕೂಲು ಏನು ಸ್ಕೂಲ್ಗೆ ಪ್ರಾಜೆಕ್ಟ್ ವರ್ಕು ಅದು ಇದು ಇರುತ್ತಲ್ಲ, ಅದನ್ನು ಕೂಡ ಪ್ರತಿಯೊಂದೂ ನಾನು ಏನು ಬೇಕೋ ಇವತ್ತಿಂದು ಏನು ಐಟಮ್ ಏನಾದರೂ ಬೇಕು ಅಂತ ಇದೆಯೋ ಅದನ್ನು ಮೆಸೇಜ್ ಮಾಡಿರ್ತೀನಿ. ಅವರು ಡ್ಯೂಟಿ ಮುಗಿಸಿ ಬರುವಾಗ ನೋಡ್ಕೊಂಡು ತಗೊಬರ್ತಾರೆ. ಹಾಗೆ ನಮ್ಮ ಮನೇಲಿ ನಾನೇ ಹೋಗಬೇಕು ಎಲ್ಲದಕ್ಕೂ, ನಾನೇ ತಗೊಬರಬೇಕು ಅಂತ ಇಲ್ಲ. ಈವನ್ ಹಾಲು ಕೂಡ ನಾನು ನಾನು ಹೋಗಿ ತರೋದಿಲ್ಲ, ತುಂಬ ಕಡಿಮೆ. ಮನೇಲೇನೋ ಖಾಲಿಯಾಗಿದೆ ಅಂತಂದರೆ ಮಾತ್ರ ನಾನು ಹೋಗಿ ತರ್ಗೋ ತಗೊಬರ್ತೀನಿ. ಇಲ್ಲ ಅಂದರೆ ಡ್ಯೂಟಿ ಮುಗಿಸಿ ಬರುವಾಗ ಅವರೇ ಹಾಲು ಕೂಡ ಡೈಲಿ ತಗೊಬಂದ್ಬಿಡ್ತಾರೆ. ಆ ಥರ ಪ್ರತಿಯೊಂದಕ್ಕೂ ನಾನು ಕೇಳೋದಕ್ಕೆ ಹೋಗಲ್ಲ. ನನಗೆ ಅವಶ್ಯಕತೆ ಇದ್ದಾಗ ನಾನು ಕೇಳಬೇಕಾಗುತ್ತೆ, ಕೇಳ್ತೀನಿ ಬಿಡಿ. ನನಗೆ ಈ ಡ್ಯೂಟಿಗೆ ಹೋಗೋ ಹೆಣ್ಮಕ್ಳೆಲ್ಲ ಕಂಡ್ರೆ ಭಾಳ ಖುಷಿಯಾಗುತ್ತೆ. ನಾನು ಕೆಲ್ಸಕ್ಕೆ ಹೋಗಬೇಕು, ನಾನು ದುಡಿಬೇಕು ಅಂತ ಅನಿಸುತ್ತೆ ಭಾಳ. ಅಂದರೆ ಚಿಕ್ಕ ಮಕ್ಕಳಿರೋದಕ್ಕಾಗಿ ನಾನು ಹೋಗ್ತಾ ಇಲ್ಲ, ಇಲ್ಲ ಅಂದರೆ ಎಲ್ಲಾದರೂ ಕೆಲ್ಸಕ್ಕೆ ಸೇರ್ಕೊಳ್ತಾ ಇದ್ನೇನೋ. ನಾನು ಕೆಲಸ ಬಿಟ್ಟು ಇವಾಗ ನನ್ನ ಮಗ ಹುಟ್ದಾಗಿಂದ ಒಂದು ಏಳು ವರ್ಷ ಆಯ್ತಲ್ಲ, ಏಳು ವರ್ಷದಿಂದನೂ ನಾನು ಕೆಲ್ಸಕ್ಕೆ ಹೋಗಿಲ್ಲ ಎಲ್ಲೂ.
ಅದೇನೋ ಇವಾಗ ಇವಾಗ ನನ್ನ ಮಗಳು ದೊಡ್ಡೋಳಾಗ್ತಾ ಇದ್ದಾಳಲ್ಲ, ಕೆಲ್ಸಕ್ಕೆ ಹೋಗಬೇಕು ಕೆಲ್ಸಕ್ಕೆ ಹೋಗಬೇಕು ಅನ್ನೋ ಏನು ಹೇಳಿ ಆಸೆ ಜಾಸ್ತಿ ಆಗ್ತಾಯಿದೆ. ಹಾಗಂತ ಕೆಲ್ಸಕ್ಕೆ ಹೋಗೋ ಅನಿವಾರ್ಯತೆ ಇದೆಯಾ ಅಂತ ಕೇಳಿದರೆ ಅನಿವಾರ್ಯತೆ ಅಂತ ಏನಿಲ್ಲ ನನಗೆ. ನಿಜ ಹೇಳಬೇಕು ಅಂದರೆ ಅನಿವಾರ್ಯತೆ ಅಂತ ಏನಿಲ್ಲ. ಅಂದರೆ ಮನೆಯಲ್ಲೇ ಇರ್ತೀನಲ್ವ, ಮನೆಯಲ್ಲೇ ಇದ್ದು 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 ಬೋರ್ ಆಗುತ್ತೆ. ನಾನು ನಾಲ್ಕು ಕಾಸು ಸಂಪಾದನೆ ಮಾಡೋಣ ಅಂತ ಅಷ್ಟೇ, ಇನ್ನೇನೂ ಇಲ್ಲ. ನಾನು ಪಡ್ಕೊಂಡು ಬಂದಿರೋ ಜೀವನಕ್ಕೆ ನನಗೆ ಸಂತೃಪ್ತಿ ಇದೆ. ನನಗೆ ಇಷ್ಟಿದ್ರೆ ಸಾಕು, ನನಗೆ ಆ ಥರನೇ ಇರಬೇಕು ಈ ಥರನೇ ಇರಬೇಕು ಅಂತ ಏನೂ ಇಲ್ಲ.
ಎಲ್ಲರು ಆನೆ ಮೇಲೆ ಹೋಗೋದಕ್ಕಾಗಲ್ಲ ಅಲ್ವಾ?
ಸಿಗದೇ ಇರೋದನ್ನು ನೋಡಿ ಆಸೆ ಪಡೋದಕ್ಕಿಂತ ಸಿಕ್ಕಿರೋದ್ರಲ್ಲಿ ಸಂತೃಪ್ತಿಯನ್ನು ಪಡ್ಕೋಬೇಕು. ಇನ್ನು ಲಂಚ್ ಬಾಕ್ಸ್ಗೆ ಇದು ಸ್ನ್ಯಾಕ್ಸ್ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಲಂಚ್ಗೆ ದೋಸೆ ಮತ್ತು ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಸ್ನ್ಯಾಕ್ಸ್ಗೆ ಆ್ಯಪಲನ್ನು ಹಾಕ್ತೀನಿ. ಡೈಲಿ ಒಂದು ಹಾಫು ಹಾಫ್ಗಿನ್ನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಆ್ಯಪಲ್, ಮತ್ತು ಏನಾದರೂ ಸ್ನ್ಯಾಕ್ಸನ್ನು ಹಾಕ್ತೀನಿ. ಇನ್ನು ಕುಕೀಸ್ ಇತ್ತು ತಂದಿರೋದು, ಅದನ್ನೇ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಈ ಥರ ಚಾಕ್ಲೇಟ್ ಫ್ಲೇವರ್ ಆದರೆ ತಿಂತಾನೆ, ಇನ್ನೊಂದು ಸಾಲ್ಟ್ ಫ್ಲೇ ಫ್ಲೇವರ್ ಇದೆ, ಅದನ್ನು ತಿಂತಾನೆ ಇಲ್ಲ. ಶ್ರೇ ಎರಡು ದಿನ ಕಳಿಸಿದೆ, ಎರಡು ದಿನವೂ ಹಾಗೆ ತಗೊಬಂದಿದ್ದಾನೆ ಬಾಕ್ಸಲ್ಲಿ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ದಿನ ಏನಾದರೂ ಈ ರೈಸ್ ಐಟಮ್ ಏನಾದರೂ ಕಳಿಸಿದ್ರೆ ಲಂಚ್ ಬಾಕ್ಸಿಗೆ ಇಷ್ಟ ಇಲ್ಲ ಅಂತೇಳಿ ಒಂದು ಎರಡು ಮೂರು ಸ್ಪೂನ್ ತಿಂದು ಹಾಗೇ ತಗೊಬರ್ತಾಯಿದ್ದ. ಒಂದಿನ ನಮ್ಮ ಮನೆಯವರು ಡ್ಯೂಟಿ ಮುಗಿಸಿ ಬೇಗ ಬಂದಿದ್ದರು, ತೋರಿಸ್ದೆ ಅವರಿಗೆ. ಅವರು ಹೊರಗಡೆ ತಿನ್ನಿಸಿ ಸಾರಿ ಹೊರಗಡೆ ನಿಲ್ಲಿಸಿ ತಿನ್ನಿಸಿದ್ರು. ಅವತ್ತಿಂದ ಬಾಕ್ಸ್ ಖಾಲಿ ಮಾಡ್ಕೊಂಬರ್ತಾ ಇದ್ದಾನೆ. ಏನಾದರೂ ಸ್ವಲ್ಪ ಏನಾದರೂ ಉಳಿಸಿದ್ರು ಹಿಂಗೆ ಸುಮ್ಮನೆ ನೋಡಿದ್ರೆ ಸಾಕು, ನಾ ಈ ಫ್ರೂಟ್ಸ್ ಏನಾದರೂ ಉಳಿಸಿದ್ದಿದ್ರೆ ಹೇಳ್ತಾನೆ, ಬೇಬಿಗಂತ ತಗೊಬಂದೆ, ಬೇಬಿಗೆ ಸ್ವಲ್ಪ ಇರಲಿ ಅಂತ ತಗೊಬಂದೆ ಅಂತ ಹೇಳ್ತಾನೆ. ಇನ್ನು ಇವಾಗ ನಮ್ಮ ಮನೆಯವ್ರಿಗೆ ತಿಂಡಿ ಹಾಕ್ಕೊಡ್ಬೇಕು, ಅದಕ್ಕೆ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಶ್ರೇಯಿ ಲಂಚ್ ಬಾಕ್ಸಿಗೆ ಎಲ್ಲ ಬಾಕ್ಸೆಲ್ಲ ಹಾಕಿದೆ, ದೋಸೆ ಮಾಡ್ತಾನೆ. ಇನ್ನು ನಮ್ಮ ಮನೆಯವ್ರಿಗೆ ದೋಸೆ ಮಾಡಿಕೊಟ್ಟು ನನ್ನ ಮಗನ ರೆಡಿ ಮಾಡೋದಕ್ಕೆ ಹೋಗಬೇಕು. ಇವಾಗ ಒಂದು ಬೆಳಗ್ಗೆಯಿಂದ ಸಾರಿ ನಿನ್ನೆಯಿಂದ ಈ ನೀರೆಲ್ಲ ಸ್ವಲ್ಪ ಈ ಥರ ಬರ್ತಾಯಿದೆ, ಗಲೀಜು ಗಲೀಜು ಬರ್ತಾಯಿದೆ. ಅದು ಯಾಕೋ ಗೊತ್ತಿಲ್ಲ, ಚೆಕ್ ಮಾಡಿಸ್ಬೇಕು ಏನಾಗಿದೆ ಎತ್ತ ಅಂತ. ಇನ್ನು ಅಷ್ಟರ ಮೇಲಾಗಿ ನಾನು ಮತ್ತೇನು ವ್ಲಾಗ್ ಮಾಡೋದಕ್ಕೆ ಹೋಗಿಲ್ಲ. ಇವಾಗ ಮಧ್ಯಾಹ್ನ ಸಿಗ್ತಾ ಇದ್ದೀನಿ. ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗನ ಕರ್ಕೊಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಬಾ ಅಣ್ಣನ ಕರ್ಕೊಬರೋಣವಾ? ಅಣ್ಣ ಕರ್ಕೊಬರೋಣ ಬಾ. ಬೇಬಿ ವಿಹಾನ ಅಣ್ಣ ಅಣ್ಣ ಬಾ, ಬಾಯ್ ಹೋಗೋಣ ಬಾ, ಬಾಯ್ ಹೋಗೋಣ ಬಾ. ಹೋಯ್ ಹೋಯ್ ಅಲ್ಲೇ ಬಾ, ಅಣ್ಣನ ಕರ್ಕೊಬರೋಣ ಬಾ, ಬಾ. ನಾನು ಹೋಗ್ಲಾ?
ಬಾಯ್. ಹಾಂ, ಹೋಗ್ಲಾ? ಇರ್ತೀಯಾ ಒಬ್ಳೆ? ಒಬ್ಳೆ ಇರ್ತೀಯಾ?
ಇನ್ನು ನನ್ನ ಮಗನ ಕರ್ಕೊಬರೋದಕ್ಕೆ ಹೋಗ್ತಾ ಇದ್ದೀನಿ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ ನೋಡಿ. ಇಲ್ಲಿವರೆಗೆ ಹೋಗಿ ಬರೋದ್ರೊಳಗೆ ನಂಗೆ ಸಾಕಾಗೋಗುತ್ತೆ. ಈ ಲಗೇಜ್ ಒಂದು ಎತ್ಕೊಂಡು ಕೆಳಗಡೆ ನೆಲಕ್ಕೆ ಬಿಟ್ಟರೆ ಓಡ್ತಾಳೆ, ಎಲ್ಲಿ ಬಿದ್ದು ಏನಾದರೂ ಮಾಡ್ಕೊಳ್ತಾಳ ಅಂತ ಭಯ ನನಗೆ, ಅದಕ್ಕೆ ಎತ್ಕೊಂಡೇ ಹೋಗ್ತೀನಿ. ಇನ್ನು ನಾನು ಬಡಿ ಬೆಳಿಗ್ಗೆ ಸಾಂಬಾರು ಮಾಡಿರಲಿಲ್ಲ, ಮಧ್ಯಾಹ್ನಕ್ಕೆ ನುಗ್ಗೆಕಾಯಿ ಬೇಯಿಸಿಟ್ಕೊಂಡಿದ್ದೀನಿ. ಸಾಂಬಾರು ಮಾಡಿರಲಿಲ್ಲ, ಕಷ್ಟದ ಕರೆಂಟ್ ಹೋಯ್ತು ಅಂತೇಳಿ ಇರಲಿ ಅಂತೇಳಿ ಪುಳಿಯೋಗರೆ ಗೊಜ್ಜಿತ್ತು, ಅದನ್ನೇ ಹಾಕ್ಕೊಂಡು ತಿಂದೆ ಮಧ್ಯಾಹ್ನಕ್ಕೆ. ಇವಾಗ ಸಾಂಬಾರಿಗೆ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಮಸಾಲೆ ರುಬ್ಬಿ ಹಾಕಬೇಕು. ಮಸಾಲೆ ರೆಡಿ ಮಾಡಿದ್ದೀನಿ ನೋಡಿ. ಮಾಮೂಲಿ ತೆಂಗಿನಕಾಯಿ, ಬ್ಯಾಡಗಿ ಮೆಣಸು, ನಾನು ಪೌಡ್ರ್ ಹಾಕಲ್ಲ, ಎಲ್ಲ ರೆಡಿ ಮಾಡೇ ಹಾಕೋದು ನಾನು ಯಾವಾಗಲೂ ಸಾಂಬಾರನ್ನು. ಸೋಂಪು, ಜೀರಿಗೆ, ಮೆಣಸು ಎಲ್ಲ, ಚಕ್ಕೆ, ಲವಂಗ ಎಲ್ಲ ಹಾಕ್ತೀನಿ. ಹಾಕ್ಬಿಟ್ಟು ರೆಡಿ ಮಾಡಿನೇ ಮಿಕ್ಸಿಗೆ ಹಾಕಿ ಸಾಂಬಾರನ್ನು ಮಾಡ್ತೀನಿ. ಪೌಡ್ರ್ ಮಾಡಿ ಇಟ್ಕೊಳ್ಳಲ್ಲ ನಾನು, ಸಾಂಬಾರು ಪೌಡ್ರ್ ಮಾಡಿ ಇಟ್ಕೊಳ್ಳಲ್ಲ.
ಇನ್ನೊಂದು ಕಡೆಗೆ ನೀರು ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಪಾಯಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಇವತ್ತು ಅಕ್ಕಿ ಪಾಯಸನ. ಇವತ್ತು ಅಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಯ್ಯಪ್ಪ ಸ್ವಾಮಿ ಪ್ರಸಾದ ತುಪ್ಪದ ಕಾಯಿ ತುಂಬಿಸಿರ್ತೀವಲ್ಲ, ಅದಕ್ಕೆ ಪ್ರಸಾದವಾಗಿ ಕೊಡ್ತಾರಲ್ವ ಆ ಅಕ್ಕಿದು, ಇದನ್ನು ಪಾಯಸ ಮಾಡಬೇಕು ಇವತ್ತು. ಸುಮಾರಿದೆ, ಅದನ್ನು ಇವತ್ತು ಮಾಡ್ತೀನಿ.
ಊರಿಂದ ತಂದಿರೋದು ಜೋನಿ ಬೆಲ್ಲ ಖಾಲಿಯಾಗಿತ್ತು, ಅದಕ್ಕೆ ಅಚ್ಚು ಬೆಲ್ಲ ತರಿಸಿದ್ದೀನಿ. ಜೋನಿ ಬೆಲ್ಲ ನಾನು ಊರಿಗೆ ಹೋದರೆ ಊರಿಗೆ ಹೋದಾಗೆಲ್ಲ ಒಂದೊಂದು ಡಬ್ಬ ತಗೊಬಂದ್ಬಿಡ್ತೀನಿ, ಹೀಗೆ ಏನಾದರೂ ಪಾಯಸ ಮಾಡೋದಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗುತ್ತೆ ಅಂತೇಳಿ. ಈ ಸರಿ ಹೋದಾಗ ಬೆಲ್ಲ ತಂದಿಲ್ಲ, ಸ್ವಲ್ಪ ಇತ್ತು ಅಂತ ಹಾಗೆ ಬಂದ್ವಿ. ಏನೋ ಅದು ಇದು ಮಾಡಿ ಖಾಲಿ ಆಯಿತು. ಇನ್ನು ನೆಕ್ಸ್ಟ್ ಇನ್ನು ನೆಕ್ಸ್ಟ್ ಊರಿಗೆ ಹೋಗೋದು ಅಂದರೆ ಏಪ್ರಿಲ್ಗೆ ಹೋಗೋದು, ಅಲ್ಲಿವರೆಗೆ ಏನು ಊರಿಗೆ ಹೋಗಲ್ಲ. ಇನ್ನು ಇದನ್ನು ತುರ್ಕೊಳ್ತೀನಿ, ಆದಷ್ಟು ತುರ್ಕೊಳ್ತೀನಿ. ಆಮೇಲೆ ಅದನ್ನು ಒಡ್ಕೊಂಡು ಪೀಸ್ ಪೀಸ್ ಮಾಡಿಬಿಡ್ತೀನಿ, ಅದಕ್ಕೆ ಹಾಕ್ತೀನಿ, ಹೇಗಿದ್ರೂ ಅದು ಕರಗುತ್ತೆ. ಇನ್ನು ಪಾಯಸ ಮಾಡೋದಕ್ಕೆ ಅಕ್ಕಿ ಮತ್ತು ಕಡಲೆಬೇಳೆಯನ್ನು ವಾಶ್ ಮಾಡಿ ಬೇಯೋದಕ್ಕಿಟ್ಟಿದ್ದೆ, ಅದು ಬೇಯ್ತಾ ಇದೆ. ಇನ್ನು ಮಿಕ್ಸಿ ಮಾಡಿ ಆಗಿದೆ. ಸಾಂಬಾರಿಗೆ ಮಸಾಲೆ ಹಾಕಿಬಿಟ್ಟು ಅದನ್ನು ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡ್ರೆ ಈ ಸಾಂಬಾರು ಮಾಡೋ ಕೆಲಸ ಮುಗಿಯುತ್ತೆ. ನನಗೆ ಈ ಮಧ್ಯಾಹ್ನ ಮೇಲೆ ಅಡುಗೆ ಮಾಡೋದಂದರೆ ಬೇಜಾರು. ಮಧ್ಯಾಹ್ನದೊಳಗಡೆನೇ ಅಡುಗೆ ಮಾಡಿಕೊಂಡು ಅಡುಗೆ, ಸ್ನಾನ, ಕ್ಲೀನಿಂಗ್ ಎಲ್ಲ ಆಗಿರಬೇಕು, ಮಧ್ಯಾಹ್ನ ಫ್ರೀಯಾಗಿರ್ಬೇಕು. ಆ ಥರ ಮಧ್ಯಾಹ್ನ ಅಡುಗೆ ಮಾಡೋದು ಅಂದರೆ ಅದೇನಕ್ಕೋ ಇಷ್ಟನೇ ಆಗಲ್ಲ. ಇನ್ನು ಈ ಕಡೆಗೆ ರೈಸು ಮತ್ತು ಕಡಲೆಬೇಳೆ ಚೆನ್ನಾಗಿ ಬಂದು ಬೆಂದಿತ್ತು, ಹಾಗೆ ಬೆಲ್ಲ ಕೂಡ ಹಾಕಿದ್ದೀನಿ. ಸ್ವಲ್ಪ ಏನೋ ಬೆಲ್ಲ ಕಡಿಮೆ ಆಯಿತು ಅನ್ನಿಸ್ತು, ಮತ್ತೆ ಆಮೇಲೆ ಹಾಕ್ಕೊಂಡೆ. ಇವಾಗ ತೆಂಗಿನಕಾಯಿನ ತುರಿದು ಮಿಕ್ಸಿ ಮಾಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ, ತೆಂಗಿನಕಾಯಿ ಹಾಲನ್ನ.
ಚೆನ್ನಾಗಾಗುತ್ತೆ. ತೆಂಗಿನಕಾಯಿ ಹಾಲು ಕೂಡ ಹಾಕ್ಬೋದು, ಇಲ್ಲಾಂದರೆ ಮಾಮೂಲಿ ಹಾಲು ಕೂಡ ಹಾಕ್ಬೋದು, ಚೆನ್ನಾಗಾಗುತ್ತೆ. ತೆಂಗಿನ ಹಾಲು ಹಾಕಿದ್ರೂ ಚೆನ್ನಾಗೇ ಆಗುತ್ತೆ. ಇದಕ್ಕೆ ಈ ಪ್ರಸಾದ ಕೊಟ್ಟಿರ್ತಾರಲ್ಲ, ಪ್ರಸಾದ ಕೂಡ ಒಂದು ಎರಡು ಸ್ಪೂನ್ ಹಾಕ್ತೀನಿ. ಅದು ಕೂಡ ಪ್ರಸಾದ ಇತ್ತು, ಎರಡು ಸ್ಪೂನ್ ಹಾಕ್ತೀನಿ. ಅದ್ರ ಜೊತೆಗೆ ತುಪ್ಪ ಕೊಟ್ಟಿರ್ತಾರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಫುಲ್ ಹಾಕ್ತಾ ಇಲ್ಲ, ಫುಲ್ ಹಾಕಿದ್ರೆ ಫುಲ್ಲು ಅದೇನೋ ತುಪ್ಪ ತುಪ್ಪ ಬಾಯಿಗೆಲ್ಲ ಏನೋ ಒಂಥರ ಇರುತ್ತೆ. ಅದಕ್ಕೆ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಿದ್ರು ಕೂಡ ತಿನ್ನೋಕ್ಕಾಗಲ್ಲ ತುಪ್ಪ ಜಾಸ್ತಿ ಹಾಕ್ಬಿಟ್ರೆ. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟೊತ್ತು ನನ್ನ ವ್ಲಾಗನ್ನು ನೋಡಿದ್ದಕ್ಕೆ ತಮಗೆಲ್ರಿಗೂ ಧನ್ಯವಾದ. ಹಾಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಬಾಯ್.